ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಳೆದ ಆರನೇ ದಿನಗಳಿಂದ ಲಕ್ಷ್ಮೇಶ್ವರ ಶಿರಹಟ್ಟಿ ಮುಂಡರಗಿ ಭಾಗದಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿ ನಡೆಯುತ್ತಿರುವ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹದಲ್ಲಿ ಆದರಹಳ್ಳಿ ಗವಿಮಠದ ಡಾಕ್ಟರ್ ಕುಮಾರ ಮಹಾರಾಜ ಶ್ರೀಗಳ ಆರೋಗ್ಯದಲ್ಲಿ ತೀವ್ರ ವ್ಯತ್ಯಾಸ ಕಂಡು ಅವರನ್ನ ಗದಗ ಜಿಲ್ಲಾಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿತ್ತು. ಅಲ್ಲಿಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರಿಗೆ ವಾದಕ್ಕೆ ಇಳಿದ ರೈತ ಆಂಬ್ಯುಲೆನ್ಸ್ನಲ್ಲಿ ವ್ಯವಸ್ಥೆ ಬಗ್ಗೆ ಪ್ರಶ್ನಿಸಿದ. ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಯಾವುದೇ ತುರ್ತು ವ್ಯವಸ್ಥೆ ಇಲ್ಲವೆಂದು ಡಿಸಿ ವಿರುದ್ಧ ಕಿಡಿಕಾರಿದ ರೈತ. ರೈತ ಪ್ರಶ್ನೆ ಮಾಡಿದ ಆರೋಗ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಮೌನವಾಗಿ ನಿಂತಿದ್ದ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾಸ್ಪತ್ರೆ ಎಂಡಿ ಬಸವರಾಜ ಬೊಮ್ಮನಹಳ್ಳಿ. ವರದಿ ವೀರೇಶ್ ಗುಗ್ಗರಿ.
ಲಕ್ಷ್ಮೇಶ್ವರದಿಂದ ಇಲ್ಲಿ ಮಟ್ಟ ಕೊಡ್ತೀವಿ. ಎಷ್ಟು ಯಾವ ವ್ಯವಸ್ಥೆ ಐತೆ ಅಲ್ಲಿ ಸರ್ಕಾರದಿಂದ? ಎಷ್ಟು ನಿರ್ಲಕ್ಷ್ಯ ಐತೆ? ಹಂಗಂದ್ರೆ ಹೇಳ್ಯಾರ ನಾವು ಕೇಳ್ಬೇಕು. ಮತ್ತ್ ಸ್ವಲ್ಪ ಅದೇ ಮುಂದೆ ರೈತರು ಅಂದ್ರೆ ಏನು ಬೆಲೆನೇ ಇಲ್ಲ ಅಲ್ಲ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಳೆದ ಆರನೇ ದಿನಗಳಿಂದ ಲಕ್ಷ್ಮೇಶ್ವರ ಶಿರಹಟ್ಟಿ ಮುಂಡರಗಿ ಭಾಗದಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿ ನಡೆಯುತ್ತಿರುವ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹದಲ್ಲಿ ಆದರಹಳ್ಳಿ ಗವಿಮಠದ ಡಾಕ್ಟರ್ ಕುಮಾರ ಮಹಾರಾಜ ಶ್ರೀಗಳ ಆರೋಗ್ಯದಲ್ಲಿ ತೀವ್ರ ವ್ಯತ್ಯಾಸ ಕಂಡು ಅವರನ್ನ ಗದಗ ಜಿಲ್ಲಾಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿತ್ತು. ಅಲ್ಲಿಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರಿಗೆ ವಾದಕ್ಕೆ ಇಳಿದ ರೈತ ಆಂಬ್ಯುಲೆನ್ಸ್ನಲ್ಲಿ ವ್ಯವಸ್ಥೆ ಬಗ್ಗೆ ಪ್ರಶ್ನಿಸಿದ. ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಯಾವುದೇ ತುರ್ತು ವ್ಯವಸ್ಥೆ ಇಲ್ಲವೆಂದು ಡಿಸಿ ವಿರುದ್ಧ ಕಿಡಿಕಾರಿದ ರೈತ. ರೈತ ಪ್ರಶ್ನೆ ಮಾಡಿದ ಆರೋಗ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಮೌನವಾಗಿ ನಿಂತಿದ್ದ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾಸ್ಪತ್ರೆ ಎಂಡಿ ಬಸವರಾಜ ಬೊಮ್ಮನಹಳ್ಳಿ. ವರದಿ ವೀರೇಶ್ ಗುಗ್ಗರಿ.
ಲಕ್ಷ್ಮೇಶ್ವರದಿಂದ ಇಲ್ಲಿ ಮಟ್ಟ ಕೊಡ್ತೀವಿ. ಎಷ್ಟು ಯಾವ ವ್ಯವಸ್ಥೆ ಐತೆ ಅಲ್ಲಿ ಸರ್ಕಾರದಿಂದ? ಎಷ್ಟು ನಿರ್ಲಕ್ಷ್ಯ ಐತೆ? ಹಂಗಂದ್ರೆ ಹೇಳ್ಯಾರ ನಾವು ಕೇಳ್ಬೇಕು. ಮತ್ತ್ ಸ್ವಲ್ಪ ಅದೇ ಮುಂದೆ ರೈತರು ಅಂದ್ರೆ ಏನು ಬೆಲೆನೇ ಇಲ್ಲ ಅಲ್ಲ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಳೆದ ಆರನೇ ದಿನಗಳಿಂದ ಲಕ್ಷ್ಮೇಶ್ವರ ಶಿರಹಟ್ಟಿ ಮುಂಡರಗಿ ಭಾಗದಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿ ನಡೆಯುತ್ತಿರುವ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹದಲ್ಲಿ ಆದರಹಳ್ಳಿ ಗವಿಮಠದ ಡಾಕ್ಟರ್ ಕುಮಾರ ಮಹಾರಾಜ ಶ್ರೀಗಳ ಆರೋಗ್ಯದಲ್ಲಿ ತೀವ್ರ ವ್ಯತ್ಯಾಸ ಕಂಡು ಅವರನ್ನ ಗದಗ ಜಿಲ್ಲಾಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿತ್ತು. ಅಲ್ಲಿಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರಿಗೆ ವಾದಕ್ಕೆ ಇಳಿದ ರೈತ ಆಂಬ್ಯುಲೆನ್ಸ್ನಲ್ಲಿ ವ್ಯವಸ್ಥೆ ಬಗ್ಗೆ ಪ್ರಶ್ನಿಸಿದ. ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಯಾವುದೇ ತುರ್ತು ವ್ಯವಸ್ಥೆ ಇಲ್ಲವೆಂದು ಡಿಸಿ ವಿರುದ್ಧ ಕಿಡಿಕಾರಿದ ರೈತ. ರೈತ ಪ್ರಶ್ನೆ ಮಾಡಿದ ಆರೋಗ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಮೌನವಾಗಿ ನಿಂತಿದ್ದ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾಸ್ಪತ್ರೆ ಎಂಡಿ ಬಸವರಾಜ ಬೊಮ್ಮನಹಳ್ಳಿ. ವರದಿ ವೀರೇಶ್ ಗುಗ್ಗರಿ.
ಲಕ್ಷ್ಮೇಶ್ವರದಿಂದ ಇಲ್ಲಿ ಮಟ್ಟ ಕೊಡ್ತೀವಿ. ಎಷ್ಟು ಯಾವ ವ್ಯವಸ್ಥೆ ಐತೆ ಅಲ್ಲಿ ಸರ್ಕಾರದಿಂದ? ಎಷ್ಟು ನಿರ್ಲಕ್ಷ್ಯ ಐತೆ? ಹಂಗಂದ್ರೆ ಹೇಳ್ಯಾರ ನಾವು ಕೇಳ್ಬೇಕು. ಮತ್ತ್ ಸ್ವಲ್ಪ ಅದೇ ಮುಂದೆ ರೈತರು ಅಂದ್ರೆ ಏನು ಬೆಲೆನೇ ಇಲ್ಲ ಅಲ್ಲ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಳೆದ ಆರನೇ ದಿನಗಳಿಂದ ಲಕ್ಷ್ಮೇಶ್ವರ ಶಿರಹಟ್ಟಿ ಮುಂಡರಗಿ ಭಾಗದಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿ ನಡೆಯುತ್ತಿರುವ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹದಲ್ಲಿ ಆದರಹಳ್ಳಿ ಗವಿಮಠದ ಡಾಕ್ಟರ್ ಕುಮಾರ ಮಹಾರಾಜ ಶ್ರೀಗಳ ಆರೋಗ್ಯದಲ್ಲಿ ತೀವ್ರ ವ್ಯತ್ಯಾಸ ಕಂಡು ಅವರನ್ನ ಗದಗ ಜಿಲ್ಲಾಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿತ್ತು. ಅಲ್ಲಿಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರಿಗೆ ವಾದಕ್ಕೆ ಇಳಿದ ರೈತ ಆಂಬ್ಯುಲೆನ್ಸ್ನಲ್ಲಿ ವ್ಯವಸ್ಥೆ ಬಗ್ಗೆ ಪ್ರಶ್ನಿಸಿದ.
ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಯಾವುದೇ ತುರ್ತು ವ್ಯವಸ್ಥೆ ಇಲ್ಲವೆಂದು ಡಿಸಿ ವಿರುದ್ಧ ಕಿಡಿಕಾರಿದ ರೈತ. ರೈತ ಪ್ರಶ್ನೆ ಮಾಡಿದ ಆರೋಗ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಮೌನವಾಗಿ ನಿಂತಿದ್ದ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾಸ್ಪತ್ರೆ ಎಂಡಿ ಬಸವರಾಜ ಬೊಮ್ಮನಹಳ್ಳಿ. ವರದಿ ವೀರೇಶ್ ಗುಗ್ಗರಿ.
ಲಕ್ಷ್ಮೇಶ್ವರದಿಂದ ಇಲ್ಲಿ ಮಟ್ಟ ಬಂತು. ಎಷ್ಟು ಯಾವ ವ್ಯವಸ್ಥೆ ಐತೆ ಅಲ್ಲಿ ಸರ್ಕಾರದಿಂದ? ಎಷ್ಟು ನಿರ್ಲಕ್ಷ್ಯ ಐತೆ? ಹಂಗಂದ್ರೆ ಹೇಳ್ಯಾರ ನಾವು ಕೇಳ್ಬೇಕು ಸರ್. ಮತ್ ಸ್ವಲ್ಪ ಅದೇ ಮುಂದೆ ರೈತರು ಅಂದ್ರೆ ಏನು ಬೆಲೆನೇ ಇಲ್ಲ ಅವ್ರಿಗೆ.